ಬಾರಯ್ಯ ಮುನಿವರನೇ ಶರಣಯ್ಯ ಮುನೇಶ್ವರ, ಕೈಲಾಸಪತಿ ಹರನೇ ಸ್ವಾಮಿ ಘನ ಮುನಿ ಶರಣನೆ ಬಾ. ಬಾರಯ್ಯ ಮುನಿವರನೇ ಶರಣಯ್ಯ ಮುನೇಶ್ವರ, ಕೈಲಾಸಪತಿ ಹರನೇ ಸ್ವಾಮಿ ಘನ ಮುನಿ ಶರಣನೆ ಬಾ, ಸ್ವಾಮಿ ಘನ ಮುನಿ ಶರಣನೆ ಬಾ.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ಮತ್ತೊಮ್ಮೆ ಸುಜಾತ ಮಾತಾಡ್ತಾ ಇರೋದು. ನಾವು ಇವತ್ತು ದೇವರ ಬೆಟ್ಟ ಅಂದರೆ ನಮ್ಮ ತವರು ಮನೆಯ ಮನೆ ದೇವರು ದೇವರ ಬೆಟ್ಟ ಡಂಕಣಿಕೋಟೆ ತಾಲೂಕಲ್ಲಿ ಇದೆ. ಇದು ತಮಿಳುನಾಡು ಮತ್ತು ಕರ್ನಾಟಕ ಬಾರ್ಡರಲ್ಲಿದೆ. ಕಾರ್ತಿಕ ಮಾಸದಲ್ಲಿ ನಾವೆಲ್ಲರೂ ಇಲ್ಲಿಗೆ ಬಂದು ಪೂಜೆ ಸಲ್ಲಿಸಿದ್ರೇ ಅದು ನಮಗೆ ಒಂದು ಸಮಾಧಾನ. ನಾವು, ನಮ್ಮ ವಂಶಸ್ಥರು, ನಮ್ಮ ದೊಡ್ಡವರು ಎಲ್ಲರೂ ಇಲ್ಲೇ ಬರೋದು. ನಮಗೆ ಈ ದೇವರು ಆರಾಧ್ಯ ದೈವ. ಪ್ರತಿನಿತ್ಯ ನಾವು ಇದನ್ನು ನೆನೆಸ್ಕೊಳ್ದೆ ನಾವು ಕೆಲಸ ಶುರು ಮಾಡೋದಿಲ್ಲ. ದೇವರ ಬೆಟ್ಟ ಸ್ವಾಮಿಗೆ ನಾವು ಅಷ್ಟು ಚಿರಋಣಿಯಾಗಿದ್ದೀವಿ. ನಾವು ಇವತ್ತು ಇಷ್ಟು ಮಾತ್ರ ಇದ್ದೀವಿ ಅಂತಂದರೆ ಆ ಯಪ್ಪನ ಆಶೀರ್ವಾದನೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಒಂದು ಎಲ್ಲರಿಗೂ ಎಲ್ಲ ಮಾಹಿತಿನೂ ಸಿಗಲಿ ಈ ದೇವಸ್ಥಾನದ್ದು ಅಂತ ಒಂದು ಸಣ್ಣ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಜೊತೆ ನಿರಂಜನ್ ಸರ್ ಅಂತ ಇದ್ದಾರೆ. ನಿರಂಜನ್ ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ಇಲ್ಲಿ ನಾಗರಾಜ್ ಸರ್ ಅಂತ ಇದ್ದಾರೆ, ಅವ್ರಿಗೂ ನಮಸ್ಕಾರ. ಅರ್ಚಕರು ಇವರು. ಇವ್ರನ್ನ ನಾನು ಚಿಕ್ಕ ಮಗುವಿಂದನೂ ನಾನು ನೋಡ್ತಾ ಇದ್ದೀನಿ. ಹೀಗೆ ನಾವು ಬಂದಾಗೆಲ್ಲ ಪೂಜೆ ಮಾಡಿ ಕೊಡ್ತಾರೆ. ನಿರಂಜನ್ ಸರ್, ಈ ದೇವಸ್ಥಾನದ ಮಹತ್ವ ಒಂದು 2 ನಿಮಿಷದಲ್ಲಿ ಹೇಳಿದ್ರೆ ಅದು ತುಂಬ ಚಿಕ್ಕದಾಗುತ್ತೆ. ಅಷ್ಟು ಮಹತ್ವ ಇದೆ ಈ ದೇವಸ್ಥಾನದ್ದು, ಅಷ್ಟು ಶಕ್ತಿಯುತವಾದ ದೇವರು. ಒಂದು 2 ಮಾತು ಅದನ್ನು ಹೇಳಿದ್ರೆ, ಯಾಕಂದರೆ ದೇವಸ್ಥಾನ ಎಲ್ಲ ಅಭಿವೃದ್ಧಿ ಆಗ್ತಾ ಇದೆ. ಈ ಒಂದು ದೇವಸ್ಥಾನದ ಮಾಹಿತಿ ಎಲ್ಲ ಜನಕ್ಕೂ ತಲುಪಲಿ ಅನ್ನೋದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು 2 ಮಾತು ಹೇಳಿ ಸರ್.
ಎಲ್ಲ ವೀಕ್ಷಕರಿಗೂ ನಮಸ್ತೆ.
ನಮಸ್ಕಾರ.
ಈ ದೇವರ ಬೆಟ್ಟ ಬಂದು ಡಕ್ಣಿಕೋಟೆ ತಾಲೂಕು ತಳಿ ಪಂಚಾಯಿತಿ ಹುಣಸನಾಥ ಪಂಚಾಯಿತಿಯಲ್ಲಿ ಈ ದೇವಾಲಯ ಇರೋದು. ಈ ದೇವಾಲಯ ಇತಿಹಾಸ ಬಂದು ಸನತ್ ಕುಮಾರ್ ಮಹರ್ಷಿಗಳು ಇಲ್ಲಿ ತಪಸ್ಸು ಮಾಡ್ತಾ ಇರುವಂಥದ್ದು ಇತಿಹಾಸ ಇದೆ. ಸುಮಾರು ಒಂದು 500 ವರ್ಷಗಳ ಹಿಂದೆಯಿಂದ, ನಮಗೆ ತಿಳಿದಿರೋ ರೀತಿಯಲ್ಲಿ 500 ವರ್ಷಗಳ ಹಿಂದೆಯಿಂದ ಇಲ್ಲಿ ಇತಿಹಾಸ ಇದೆ.
ಹೌದು ಹೌದು
ಇಲ್ಲಿ ತುಂಬಾ ಪವಾಡ ಇದೆ.
ಇಲ್ಲಿ ಭಕ್ತಾದಿಗಳು ಬಂದು ಎಷ್ಟೋ ಮಕ್ಕಳಾಗ್ದಿರೋ ಅಂಥದ್ದು, ಮದುವೆ ಆಗದಿರೋಂಥದ್ದು, ಇನ್ನೂ ಅವ್ರ ಸಮಸ್ಯೆಗಳು, ನೂರಾರು ಸಮಸ್ಯೆಗಳು ಇಲ್ಲಿ ಬಂದು ಭಗವಂತನ ಹತ್ರ ಭಕ್ತಿಯಿಂದ ಬೇಡ್ಕೊಳೋದ್ರಲ್ಲಿ ಎಲ್ಲರಿಗೂ ಪರಿಹಾರ ಸಿಕ್ಕಿದೆ. ಮತ್ತು ಇಲ್ಲಿ ಬಂದು ಕಾರ್ತೀಕ ಮಾಸದಲ್ಲಿ ತುಂಬ ವಿಶೇಷವಾಗಿ ಪೂಜೆಗಳು ನಡೆಯುತ್ತೆ. ಮತ್ತು ಶಿವರಾತ್ರಿ ಹಬ್ಬ ಮಾರನೇ ದಿವಸ ಬಂದು ಇಲ್ಲಿ ರಥ ಮತ್ತು ಜಾತ್ರೆ, ಮತ್ತು ಇನ್ನು ಮಾರನೇ ದಿವಸ ರಾತ್ರಿ ಬಂದು ಎಲ್ಲ ಪಲ್ಲಕ್ಕಿ ಉತ್ಸವ, ಆಮೇಲೆ ಬಂದು ಇಲ್ಲಿ ಅಗ್ನಿಹೊಂಡ, ಮತ್ತು ಎಲ್ಲ ತುಂಬ ವಿಶೇಷವಾಗಿ ನಡೆಯುತ್ತೆ.
ಹ್ಮ್ ಹ್ಮ್
ಇದರ ಇತಿಹಾಸ ಬಂದು ನಮ್ಮ ಅರ್ಚಕರು ಇನ್ನೂ ಸ್ವಲ್ಪ.
ನಾಗರಾಜ್ ಸರ್, ನಮಸ್ಕಾರ ನಾಗರಾಜ್ ಸರ್. ನಾನು ಚಿಕ್ಕ ಮಗುನ ನಿಮ್ಮನ್ನು ನೋಡ್ತಾ ಇದ್ದೀನಿ, ತಂದೆಯವ್ರನ್ನ ನೋಡಿದ್ದೀನಿ. ಈ ಪೂಜೆದು ಇದು ಒಂದು ಮಾಹಿತಿ ನಮ್ಮ ವೀಕ್ಷಕರಿಗೆ ಹೇಳಿದ್ರೆ ತುಂಬ ಸಂತೋಷ ಆಗತ್ತೆ.
ಏನದು?
ಏನಂತ ಹೇಳೋದಂತ ಗೊತ್ತಿಲ್ಲ. ಯಾಕೆಂದ್ರೆ ನಾನು ಯೂಟ್ಯೂಬ್ ಮಾಡ್ತೀನಿ ಅಂತ ಹೇಳಿದಾಗ ಮೇಡಮ್ನವರೇ, ಈ ದೇವರದ್ದು ಇದು ಒಂದು ಸತ್ಯವಾದ ಮಾತು ನಾನು ಕೇಳಿರೋದು. ಯಾವುದೇ ದೇವರನ್ನ ಆಗಲಿ ನಾವು ಕ್ಯಾಮ್ರಾದಲ್ಲಾಗಲಿ ಇದರಾಗಲಿ ಮಾಡಬಾರ್ದು, ಯಾಕಂದ್ರೆ ಸತ್ಯ ಅಂತ ಅಂತ ಹೇಳ್ತಾರೆ. ಆದರೂ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಮ್ಮ ಅರ್ಚಕರು ಏನು ಹೇಳ್ತಾ ಇದ್ದಾರೆ ಅಂತ ಅಂತ ಹೇಳಿದ್ರೆ, ಇದು ತುಂಬ ಸತ್ಯವಾದ ದೇವರು. ಯಾರೇ ಬಂದು ಇಲ್ಲಿ ಭಕ್ತಿಯಿಂದ ಬೇಡ್ಕೊಂಡ್ರೆ ಆ ದೇವರು ಅನುಗ್ರಹ ಮಾಡ್ತಾರೆ, ಅವ್ರು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅನ್ನೋದು ಒಂದು ಪ್ರತೀತಿ ಇದೆ. ಅದರಿಂದನೇ ದಿನನಿತ್ಯ ವರ್ಷಕ್ಕೆ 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 ಜನ ಬರ್ತಾನೆ ಇದ್ದಾರೆ. ತುಂಬ ಮನೆಗಳಿಗೆ ಇದು ಮನೆ ದೇವರು ಅನ್ನೋದು ಹೇಳ್ತಾ ಇದ್ದಾರೆ. ಸೊ ವಿಶೇಷ ಇದು ಅಭಿಷೇಕದ್ದು ಒಂದು ಹೇಳಿದ್ರೆ, ಅವರು ಬರ್ಬೇಕಾದ್ರೆ ಈ ಒಂದು ಸ್ಥಳಕ್ಕೆ ಬರ್ಬೇಕಾದ್ರೆ ಅದನ್ನ ಅವರು ತಯಾರು ಮಾಡ್ಕೊಂಡು ಬರ್ಬೋದು. ಯಾವ್ಯಾವ ಅಭಿಷೇಕ ನಡೆಯುತ್ತೆ, ಹೇಗೆ?
ಅಭಿಷೇಕ ಅಂದ್ರೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ,
ಹಾಂ ಹಾಂ
ಇದು ಬರ್ತದೆ.
ಹಾಂ ಅಭಿಷೇಕ ಆಗತ್ತೆ, ಆಯಿತು.
ಅಭಿಷೇಕ,
ಆಮೇಲೆ ಇಲ್ಲಿ ಹೋಮ ಅಂತ ಯಾವುದಾದ್ರೂ ಆಗುತ್ತಾ? ಯಾವುದಾದ್ರೂ
ಹೋಮ ಅದೇ ಯಾವ್ದಾದ್ರು ದೇವಸ್ಥಾನ ಇದ್ದಾಗ್ಬೋದು, ಹೋಮ ಆಗ್ತದೆ.
ದೇವಸ್ಥಾನದಲ್ಲಿ ಆಗತ್ತೆ. ಆಮೇಲೆ ಇನ್ನೂ ಒಂದು ನೋಡಿದ್ದೀನಿ ಇಲ್ಲಿ, ಇದು ಮುಡಿ ಕೊಡೋದು ಮತ್ತೆ ಕಿವಿ ಚುಚ್ಚಿಸೋದು ಅದು ಎಲ್ಲ ಆಗತ್ತೆ.
ಅದು ಅದೆಲ್ಲ
ಅದೆಲ್ಲ ಬರ್ಬೇಕಾದ್ರೆ ಏನಾದರೂ ಮೊದಲೇ ಮಾಹಿತಿ ಕೊಡಬೇಕಾ ಅಥವಾ ಇಲ್ಲೇ ಬಂದು ಮಾಡ್ಬೋದಾ, ಹೇಗೆ?
ಇಲ್ಲ, ಕೆಲವರು ಮಾಹಿತಿ ಕೊಟ್ಟು ಬರ್ತಾರೆ,
ಕೊಟ್ಟು ಕೊಡ್ತಾರೆ.
ಹಾಂ,
ಮತ್ತೆ ಇಲ್ಲ ಅಂದರೆ ಅವರು ಕಾಮನ್ ಆಗಿ ಬರ್ತಾರೆ, ಬಂದು ಮಾಡ್ಕೊಂಡು ಹೋಗ್ತಾರೆ.
ಹೌದಾ? ಹಾಂ
ಮಾಹಿತಿ ಕೊಟ್ಟು ಇಲ್ಲಿ ಊಟದ ವ್ಯವಸ್ಥೆ ಇದೆಲ್ಲನೂ ಮಾಡೋದಿದ್ದಾಗ ಅವರು ಮೊದಲೇ ಮಾಹಿತಿ ಕೊಟ್ಟಿರ್ತಾರೆ.
ಹಾಂ ಹಾಂ
ಆಮೇಲೆ ವಿಶೇಷವಾಗಿ ಇಲ್ಲಿ ನಾವು ಈಗ ಸುಮಾರು ಒಂದು 16 ವರ್ಷಗಳಿಂದ ಪ್ರತಿ ಸೋಮವಾರ ಬಂದು ದಾಸೋಹ ಮಾಡ್ತಾಯಿದ್ದೀವಿ.
ಹಾಂ ಹ್ಞೂ
ಎಷ್ಟೇ ಭಕ್ತಾದಿಗಳು ಬರೋದನ್ನು ಬೆಳಗ್ಗೆ ಒಂದು 10-11 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ, ಪ್ರಾರಂಭ ಮಾಡಿದ್ರೆ ಮಧ್ಯಾಹ್ನ 3-4 ಗಂಟೆವರೆಗೂ ದಾಸೋಹ ಕೊಡ್ತೀವಿ. ಎಷ್ಟೇ ಜನ ಬಂದ್ರೂ ಅದೆಲ್ಲ ಭಕ್ತಾದಿಗಳೆಲ್ಲ ಸಹಕರಿಸ್ತಾ ಇದ್ದಾರೆ.
ದಾಸೋಹ. ಹ್ಞೂ ಹಾಂ, ಅದು ಒಂದಿದೆ. ಆಮೇಲೆ ಮೊದಲಿನದು ಇವಾಗ್ಲೂ ನಾವು ಅದನ್ನ ಒಂದು ಕಂಪೇರ್ ಮಾಡ್ಬೇಕಂದ್ರೆ, ನಾವು ಚಿಕ್ಕ ಮಕ್ಕಳಿರುವಾಗ ನಾವು 3 ಕಿಲೋಮೀಟರು 4 ಕಿಲೋಮೀಟರು ನಾವು ಕಲ್ಲು ಮಣ್ಣು ದಾರಿನಲ್ಲಿ ನಾವು ನಡ್ಕೊಂಡು ಬರ್ತಾ ಇದ್ವಿ.
ಸ್ವಾಮಿ, ಗೋಡನ್ ಬೀಗಂ
ಇವಾಗ ಎಲ್ಲ ರಸ್ತೆ ಚೆನ್ನಾಗಾಗಿದೆ.
ಈಗೆಲ್ಲ ವಿಶೇಷವಾಗಿ ಈಗ
ಹಾಂ
ಭೀಮ್
ನೀವು ಈ ಕಡೆ ಗೋಪಸಂದ್ರದಿಂದ ಬಂದ್ರೇನು ರಸ್ತೆ ಚೆನ್ನಾಗಿದೆ.
ಭೀಮ
ಹಾಂ
ಮತ್ತು ನೀವು ತಳಿಗೆ ಬಂದು ತಳಿಯಿಂದ
ಎತ್ತಾರು
ಹ್ಞೂ
ಬಂದ್ರೂ ಸಹ ಇಲ್ಲಿ ತಳಿಯಿಂದ ಒಂದು 3 ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿ ರಸ್ತೆ ಚೆನ್ನಾಗಿದೆ.
బియ్యం వేసుకుంటారంటే ఎవరు లేదంటే
ಹ್ಞೂ
ಮತ್ತು ಮುಂದಿನ ದಿನಗಳಲ್ಲಿ ಎಲ್ಲ ಬಸ್ಸು ವ್ಯವಸ್ಥೆಗೆಲ್ಲನೂ ನಾವು
బియ్యం చేయి, బియ్యం చేయి.
ಹ್ಞೂ ಬರ್ಬೋದು.
ಇಲ್ಲಿ ಶಾಸಕರಿಗೆಲ್ಲ ನಾವು ಮನವಿ ಮಾಡಿದ್ದೀವಿ.
ಹ್ಞೂ
ಮುಂದಿನ ದಿನಗಳಲ್ಲಿ ಬಸ್ ಸೌಕರ್ಯನೂ ಸಿಗುತ್ತೆ.
ಆಗುತ್ತೆ. ಮತ್ತು ಆನೆಕಲ್ಲಿಂದನೂ ಬಸ್ಸು ಅನುಕೂಲ ಇದೆ ಅಂತಲೂ ಹೇಳ್ತಾರೆ. ಏನು ತೊಂದರೆನೇ ಇಲ್ಲ, ಆರಾಮದಲ್ಲಿ ಬರ್ಬೋದು. ಟೂ ವೀಲರ್ ಬರ್ಬೋದು, ಫೋರ್ ವೀಲರ್ ಬರ್ಬೋದು, ಹೇಗೆ ಬೇಕಾದರೂ ಬರ್ಬೋದು.
ಹೌದೌದು.
ಆ ಬರಬೇಕಾದ್ರೆ ಆ ಇರೋ ಒಂದು ಪ್ರಕೃತಿನ ಅದನ್ನು ಸವಿಯೋದೇ ಅದು ಒಂದು ಹಬ್ಬ ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಎಲ್ಲ ಎಷ್ಟೋ ದೂರದಿಂದ ಬರ್ತಾರೆ ಜನ.
<laughs> ಹಾಂ, ಹೌದೌದು, ಸುಮಾರು ದೂರದಿಂದ ಬರ್ತಾರೆ,
ಈ ಕಡೆ ತುಮಕೂರು, ಮೈಸೂರು, ಮತ್ತು ಸುಮಾರು ದೂರದಿಂದ ಬರ್ತಾರೆ ಇಲ್ಲಿಗೆ. ಆಮೇಲೆ ಇಲ್ಲಿರೋರೇ ಕೆಲವರಿಗೆ ಇನ್ನೂ ಹತ್ರ ಇರೋರಿಗೇನೆ ಇನ್ನೂ ಕೆಲವರು ಬಂದಿಲ್ಲ.
ಇನ್ನೂ ಬಂದಿಲ್ಲ. ಹಾಂ
ಎಲ್ಲ ಈ ನಿಮ್ಮ ಯೂಟ್ಯೂಬ್ ಮುಖಾಂತರ ಜನಗಳು ತಿಳಿದು ಎಲ್ಲರೂ ಬರಲಿ ಅಂತ ನಮ್ಮ ಆಶಯ.
ಹಾಂ, ಅದೇ. ಹಾಂ, ಹೌದು, ತುಂಬ ಧನ್ಯವಾದಗಳು.
ನಮಸ್ತೆ.
ಇಷ್ಟು ದಿನ ಅಂದ್ಕೊಂಡಿದ್ದೆ, ಇವತ್ತು ನೆರವೇರಿತು. ಅದನ್ನು ನಡ್ಸ್ಕೊಳ್ಳೋದಕ್ಕೆ ನೀವು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದೀರಾ. ಧನ್ಯವಾದಗಳು.
ನಮಸ್ತೆ.
ಧನ್ಯವಾದ. ಈಗ ನನ್ನ ಜೊತೆ ಇರೋರು ತಿಮ್ಮಯ್ಯನವರು ಅಂತ. ಇವರು ಮತ್ತು ಇವ್ರ ಫ್ಯಾಮಿಲಿ ನಮ್ಮ ಮನೆ ದೇವರಾದ ರುದ್ರಮುನೇಶ್ವರ, ನಮ್ಮ ತಾಯಿ ಮನೆಯವರ ಮನೆ ದೇವರಾದ ರುದ್ರಮುನೇಶ್ವರ ಸ್ವಾಮಿಗೆ ಅದೇ ದಿನ ಗುಡಿಸೋದು, ಕ್ಲೀನ್ ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ. ಇಲ್ಲೇ ಅವರು ಇದ್ದಾರೆ ಅಂತ ಆಯಿತು. ತಿಮ್ಮಯ್ಯನವರು ನಮಸ್ಕಾರ. ಇದಕ್ಕಿಂತ ಒಂದು ದೊಡ್ಡ ಪುಣ್ಯ ಕಾರ್ಯ ಇಲ್ಲ ಅಂತ ನಾನು ಹೇಳ್ತೀನಿ. ಈ ಒಂದು ಕೆಲಸ ತುಂಬ ಜನ ಕೇಳ್ತಾರೆ, ಸಿಗಲ್ಲ, ಅದು ಕೆಲವ್ರಿಗೆ ಮಾತ್ರ ಸಿಗುತ್ತೆ. ನಿಮ್ಗೆ ಅನ್ಸಿರೋದು ನೀವು ಹೇಳಿ. ಹಾಂ
ಅಲ್ಲಿ ಅಮ್ಮನ ಹತ್ರ, ಅಲ್ಲಿ ಅಪ್ಪನ ಹತ್ರ ಹೋಗ್ಬೇಕು, ತುಪ್ಪ ಕೊಡ್ತಾರೆ, ಅದು ತಗೊಳ್ಬೇಕು.
ಹಾಂ ಹ್ಞೂ ಹ್ಞೂ ಹಾಂ
ಮಾಂಸ ತಿನ್ನಬಾರ್ದು, ಭಕ್ತರು ಬರಬೇಕು. ಭಾನುವಾರ ತಿನ್ಬೇಕು, ಇಲ್ಲಿ ಬರಬಾರ್ದು.
ಹಾಂ, ಓಕೆ,
ಸಿಸ್ಟಮಾಗಿ ಬಂದರೆ ಸಿಸ್ಟಮಾಗ ಒಳ್ಳೇದಾಗ ಬರಬೇಕು.
ಸಿಸ್ಟಮಾಗಿ ಬರಬೇಕು. ಹ್ಞೂ,
ತಿರ್ಗಿ ಅಂಟು ಮುಂಟು ಇದ್ದರೆ ಬರಬಾರ್ದು.
ಹಾಂ, ಅದು ತುಂಬ ಮುಖ್ಯ. ಹಾಂ,
ತಿರ್ಗಿ ಅಲ್ಲಿ ಏನೇ ನೀವು ಕೇಳ್ಕೊಂಡ್ರೆ ಕರೆಕ್ಟಾಗಿ ನಡೀತದೆ.
ಹೌದು.
ತಿರ್ಗಿ ಅಲ್ಲಿ ಹೋಗಿ ಅಪ್ಪನ ಬೇಡ್ಕೊಂಡ್ರೆ ಏನು ಬೇಕಾದರೂ ಮಾಡಿ.
ಹ್ಞೂ, ಬೆಟ್ಟದ ಮೇಲೆ ಇದೆಯಲ್ಲ ಸ್ವಾಮಿ, ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಹಾಂ, ಮಲ್ಲೇಶ್ವರನು ಮಲ್ಲೇಶ್ವರನು ಆಯಪ್ಪನು ರಥ ಮೇಲೆ ಬರೋದು ಆಯಪ್ಪನು.
ಹಾಂ, ಮಲ್ಲೇಶ್ವರ. ಹಾಂ ಹಾಂ ಹಾಂ,
ಈ ಅಪ್ಪನಿಗೂ ಮದುವೆ ಇಲ್ಲ.
ಈ ರುದ್ರಮುನೇಶ್ವರಗೆ ಮದುವೆ ಇಲ್ಲ.
ಹಾಂ ಹಾಂ,
ಹಾಂ
ಬೆಟ್ಟದ ಮೇಲೆ ಇರೋ ಅಪ್ಪನು ತೇರ್ ಮೇಲೆ ರಥ ಮೇಲೆ ಬರೋದು.
ಹಾಂ
ಊರಿಗೆ ಹೋಗ್ತದೆ, ಬರ್ತದೆ.
ಹಾಂ
ಆಮೇಲೆ ಸದ್ಯಕ್ಕೆ ತೇರು ಅಲ್ಲಿ ಹೋಗುತ್ತೆ.
ಹಾಂ, ಅದು ಪಲ್ಲಕ್ಕಿ, ಅದು ತೇರು ತೇರು ತೇರು.
ತೇರು ತೇರು ಹಾಂ, ಅಷ್ಟೇ ರಥ
ಹಾಂ ಹ್ಞೂ ಹ್ಞೂ ಹ್ಞೂ, ಅದು ಬರುತ್ತೆ. ಯಾವಾಗ ಇದು ಜಾತ್ರೆ ಆಗುತ್ತೆ?
ಅದೇ ಶಿವರಾತ್ರಿ, ಶಿವರಾತ್ರಿ ಶಿವರಾತ್ರಿ.
ಇನ್ನು ಸ್ವಲ್ಪ ಈ ಕಡೆ ಬನ್ನಿ. ಹಾಂ ಹಾಂ, ಶಿವರಾತ್ರಿಗೆ ಆಗುತ್ತೆ.
ಹಾಂ, ಭಾಳ ಜನ ಬರ್ತಾರೆ.
ಹಾಂ, ತುಂಬ ಜನ ಬರ್ತಾರಾ?
ಹಾಂ, ಏನು ನಾಳೆ ಇದೆಲ್ಲ ಜಾಗ ಇರೋದಿಲ್ಲ, ಇದೆಲ್ಲ ಜಾಗ ಇರೋದಿಲ್ಲ.
ಹ್ಞೂ ಹಾಂ
ಫುಲ್ಲು ಕಾರ್ಗಳು ಎಲ್ಲ ತುಂಬೋಗ್ಬಿಡ್ತವೆ. ಅಡುಗೆ ಕೂಡ ಸಖತ್ತಾಗಿ ಹಾಂ, ಬೇಕಾದಾಗೆ ಆಗ್ತದೆ.
ಹಾಂ, ದಾಸೋಹ ಎಲ್ಲ ಮಾಡ್ತಾರೆ ಮಾಡ್ತಾರೆ.
ನಮಸ್ಕಾರ. ಇಷ್ಟೆಲ್ಲ ಹೇಳಿದ್ರಲ್ಲ, ತುಂಬ ಸಂತೋಷ.